Hey guys, welcome back to Aish Creative Soul YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ let start ನಾವು. ನಾನೀಗ ತೊಗೊಂಡಿದ್ದೀನಿ ಮೋಸಂಬೆ. ಸೊ ನಾನೀಗ ಸಿಪ್ಪೆ ಸಮೇತ ಎಲ್ಲ ಬಿಡಿಸಿ ನಾನು ಇಟ್ಕೊಂಡಿದ್ದೀನಿ, ಹಾಗೆ ಕಟ್ ಮಾಡ್ತಿದ್ದೀನಿ ಕೂಡ. ಸೊ ಸೀಡ್ಸ್ನೆಲ್ಲ ರಿಮೂವ್ ಮಾಡಲೇಬೇಕು. ಸೀಡ್ಸ್ ರಿಮೂವ್ ಮಾಡೋದ್ರಿಂದ ಜ್ಯೂಸು ಕಹಿ ಬರಲ್ಲ. ಏನಾದರೂ ಸೀಡ್ಸ್ ಇದ್ದು ನೀವು ಗ್ರೈಂಡ್ ಮಾಡಿದ್ರೆ ಅದು ತುಂಬಾ ಕಹಿ ಬರುತ್ತೆ, ಕುಡಿಯೋದಕ್ಕೂ ಚೆನ್ನಾಗಿರಲ್ಲ. ಸೊ ಅದರಿಂದ ನೀವು ಸೀಡ್ಸ್ನ ಎಲ್ಲನೂ ರಿಮೂವ್ ಮಾಡಲೇಬೇಕು. ನಾನಿಲ್ಲಿ ಫ್ರೂಟ್ಸ್ನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕಟ್ ಮಾಡಿ ಹಾಕೋದ್ರಿಂದ ಫ್ರೂಟ್ಸ್ ಬೇಗ ಗ್ರೈಂಡ್ ಆಗುತ್ತೆ, ಆದ್ದರಿಂದ ಕಟ್ ಮಾಡಿ ಹಾಕಬೇಕು. ನಾನು ತಗೊಂಡೆ ಒನ್ ಕಪ್ ಶುಗರ್, ಯಾಕಂದರೆ ನಾನು ತೊಗೊಂಡಿದ್ದ ಫ್ರೂಟ್ಸ್ಗೆ ಒನ್ ಕಪ್ ಶುಗರ್ ಸಾಕು. ಸೊ ನೀವೇನಾದರೂ ಜಾಸ್ತಿ ಫ್ರೂಟ್ಸನ್ನು ತೊಗೊಂಡು ಜ್ಯೂಸ್ ಮಾಡ್ತೀನಿ ಅಂದರೆ ಜಾಸ್ತಿ ಶುಗರ್ ಹಾಕಬೇಕಾಗತ್ತೆ. ನೀವೇನಾದರೂ ಸ್ವೀಟ್ ಕಡಿಮೆ ಕುಡಿತೀನಿ ಅಂದರೆ ಕಡಿಮೆ ಹಾಕೋಬೋದು. ಮತ್ತು ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಒನ್ ಗ್ಲಾಸ್ ವಾಟರ್. ಸ್ವಲ್ಪನೇ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು. ನಾನಿವಾಗ ಗ್ರೈಂಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ಎಷ್ಟು ರುಬ್ಬಿದರೆ ಸಾಕಾಗುತ್ತೆ ಅಂತ. ಪೂರ್ತಿ ಗ್ರೈಂಡ್ ಆಗಿದೆ. ಇವಾಗ ನಾನು ಒಂದು ಪಾತ್ರೆಗೆ ಅದನ್ನು ತಗೊಳ್ತೀನಿ. ಮತ್ತು ಫಿಲ್ಟರ್ ಮಾಡಬೇಕಾಗುತ್ತೆ ಅದನ್ನು. ಸೊ ಹಾಗೆ ಕುಡಿದ್ರೆ ಚೆನ್ನಾಗಿರಲ್ಲ, ಫಿಲ್ಟರ್ ಮಾಡೇ ಕುಡಿಬೇಕು. ಸೊ ಫೈನಲಿ ಜ್ಯೂಸ್ ರೆಡಿ ಆಗಿದೆ. ಸೊ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದೇ ಥರ ವೀಡಿಯೋಸಿಗಾಗಿ ಸಪೋರ್ಟ್ ಮಾಡ್ತಾಯಿರಿ ಹೀಗೇ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋತಾಯಿರಿ. So thanks for watching.